ಜಲಾನಯನ ಯೋಜನೆಯಿಂದ ರೈತರ ಭೂಮಿಯ ಫಲವತ್ತತೆ ಹೆಚ್ಚಾಗಿ ಅಂತರ್ಜಲ ಮಟ್ಟ ಏರಿಕೆಯಾಗುತ್ತದೆ. ಇದರಿಂದ ನೀರಾವರಿ ಕ್ಷೇತ್ರ ವಿಸ್ತಾರಗೊಳ್ಳುತ್ತದೆ ಎಂದು ಕರ್ನಾಟಕ ರಾಜ್ಯ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಶನಿವಾರ ಸಂಜೆ ತಾಲೂಕಿನ ಕವಡಿಮಟ್ಟಿ ಗ್ರಾಮದಲ್ಲಿ ಕೃಷಿ ಇಲಾಖೆ ನೇತೃತ್ವದಲ್ಲಿ ನಡೆದ ಜಲಾನಯನ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಣ್ಣಿನ ಫಲವತ್ತತೆ ಇತ್ತೀಚೆಗೆ ರೈತರು ಹೊಲಗಳಲ್ಲಿ ಬದು ನಿರ್ಮಾಣ ಕಡಿಮೆ ಮಾಡಿರುವುದರಿಂದ ಮಳೆ ನೀರು ಹರಿದು ಹೋಗಿ ಮಣ್ಣಿನ ಫಲವತ್ತತೆ ಕಡಿಮೆಯಾಗುತ್ತದೆ ಎಂದರು. ರಾಸಾಯನಿಕ ಗೊಬ್ಬರಗಳ ಬದಲು ರೈತರು ಸಾವಯವ ಕೃಷಿ ಮತ್ತು ಮಿಶ್ರ ಬೆಳೆ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಜನಕ್ಕೆ ಹಾಕ್ಲಿಕ್ಕೆ ಅದು ಜೋಳಕ್ಕೆ ಮುಗಿಸ್ತಿದ್ರು, ಮುಂಗಾರಿ ಜೋಳನೋ ಬಿಳಿ ಜೋಳನೋ ಮುಗಿಸ್ತಿದ್ರು. ಪ್ರತಿಯೊಬ್ಬ ಹೊಲ ಒಡ್ಡು ಹಾಕೋತಿದ್ದ, ಎಲ್ಲೆಲ್ಲಿ ಸಣ್ಣ ನಾಲಾದ ಅಲ್ಲಿ ಚೀರು ಒಡ್ಡು ಅಂತ ಹಾಕೋತಿದ್ದ. ಹೀಗಾಗಿ ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗ್ತಿತ್ತು. ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಿ ಆ ಹಳ್ಳಕ್ಕೆ ಕೊಳ್ಳಕ್ಕೆ ಹೋಗಿ ಏನಪ್ಪಾ ಅಂದ್ರೆ ಹೊಳಿ ಕೊಡ್ತಕ್ಕಂಥ ನೀರನ್ನ ತಮ್ಮ ಹೊಲದಲ್ಲಿ ಹಿಂಗೋಂಗ್ ಮಾಡ್ತಿದ್ರು. ಬಹಳ ಪ್ರಯತ್ನ ಮಾಡಿ ತಮ್ಮ ಹೊಲದಲ್ಲಿ ಹಿಂಗೋಂಗ್ ಮಾಡ್ತಿದ್ರು. ಇವತ್ತು ನೀವು ಹುನಗುಂದ ತಾಲೂಕಾದ ಹೋಗೋದ್ರು ನೋಡ್ಬೋದು, ಅಥವಾ ಇಲ್ಲಿ ಪ್ರಗತಿಪರ ರೈತರಿದ್ರೆ ಇಲ್ಲಿ ನಾವು ನೋಡ್ಬೋದು, ಇಲ್ಲ ಅಂತ ಅನ್ನೋದಿಲ್ಲ. ಅವ್ರು ಒಡ್ಡು ಯಾವ ರೀತಿಯಾಗಿ ಹಾಕಿದ್ದಾರೆ ನೋಡ್ಬೇಕು ನೀವು. ಒಡ್ಡು ಹಾಕಿದ ನಂತರ ಹೊಲ ತನ್ನಷ್ಟಕ್ಕೆ ತಾನೇ ಎರಡು ಮೂರು ವರ್ಷದಲ್ಲಿ ಸಮ ಆಗಿದೆ, ಪಾತಾಳವನ್ನು ಕಾಪಾಡ್ಕೊಂಡಿದೆ, ತಿಳಿಯಾಗ್ಬಿಟ್ಟಿದೆ, ಹೊಲ ಎಲ್ಲ ತಿಳಿಯಾಗ್ಬಿಟ್ಟಿದೆ. ಹೀಗಾಗಿ ಇಳುವರಿಯಲ್ಲಿ ನೋಡಿದಾಗ ನಾವೇನ್ ಕಡ್ಲಿ ಬೆಳಿತೀವಿ, ನಾವೇನ್ ತೊಗರಿ ಬೆಳಿತೀವಿ, ನಾವೇನ್ ಜೋಳ ಬೆಳಿತೀವಿ ಅನ್ನುವಂಥದ್ದನ್ನ ಲೆಕ್ಕ ಹಾಕಿ ನೀವು ಹುನಗುಂದ ತಾಲೂಕಾಗ ನೀವು ಹೋಲಿಸಿ ನೋಡಿದಾಗ ನಾವು ಹಿಂದದೀವಿ, ಬಹಳ ಹಿಂದದೀವಿ. ಯಾಕಂದ್ರೆ ನಾವೀಗ ಯಾರು ಒಡ್ಡು ಹಾಕ್ತಾ ಇಲ್ಲ. ಆ ಒಡ್ಡು ಕೊರಕಲ ಬಿದ್ದಿತ್ತಂದ್ರೂ ಕೂಡ ಅದನ್ನು ಮುಚ್ಚಷ್ಟು ಕೂಡ ನಾವು ಏನಪ್ಪಾ ಅಂದ್ರೆ ಅದ್ರ ಕಡೆ ಲಕ್ಷ್ಯ ಕೊಡೋದಿಲ್ಲ. ಮೊದಲನೇವ್ರು ಏನ್ ಮಾಡ್ತಿದ್ರು, ಮಳೆ ಆದಾಗ ಎಲ್ಲರ ಒಡ್ಡು ಒಡದೈತೆ ಅಂತ ಗೊತ್ತಾದ್ರೆ ಆಗಿಂದಾಗ ಏನಪ್ಪಾ ಅಂತಂದ್ರೆ ಸಲಿಕಿ ತಗೊಂಡು ಹೋಗಿ ಒಂದಿಬ್ಬರು ಹೆಂಡಿ ಕುಟ್ಟಿ ತಗೊಂಡು ಹೋಗಿ ಮಳೆ ಮೇಲೆ ಜಿಜಿಟಿ ಇದ್ರು ಕೂಡ ಅಲ್ಲೇ ಒಂದು ತೆಗ್ ಕಡದು ಅದನ್ನು ಮತ್ತೆ ಮುಚ್ತಿದ್ರು, ಒಡ್ಡು ಹಾಕ್ತಿದ್ರು. ಈಗ ಯಾರು ನಾವು ಮಾಡೋದಿಲ್ಲ.
ವಿಜಯಪುರ ಉಪ ಕೃಷಿ ನಿರ್ದೇಶಕ ಶರಣಗೌಡ ಆರ್ ಮಾತನಾಡಿ, ಶಾಸಕ ನಾಡಗೌಡರ ಪ್ರಯತ್ನದಿಂದ ತಾಲೂಕಿಗೆ ಯೋಜನೆ ಲಭಿಸಿದೆ. ಈ ಯೋಜನೆಯಡಿ ಮಣ್ಣಿನ ಬದು, ತೋಟಗಾರಿಕೆ, ಕೃಷಿ, ಅರಣ್ಯ, ಪಶುಸಂಗೋಪನೆ, ಮಹಿಳೆಯರಿಗೆ ಸ್ವ ಉದ್ಯೋಗ ಮತ್ತು ಹವಾಮಾನ ಬದಲಾವಣೆ ಬಗ್ಗೆ ಮಾಹಿತಿ ನೀಡಲಾಗುವುದು ಎಂದರು.
ಇದು ಒಂದೇ ಒಂದು ಜಲಾನಯನ ಪ್ರದೇಶ ಆಯ್ಕೆಯಾಗಿದೆ. ಇದು ಈ ವರ್ಷದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಜಲಾನಯನ ಕಾರ್ಯಕ್ರಮದಲ್ಲಿ ಅನೇಕ ವಿವಿಧವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮುಂಬರುವ ದಿನಗಳಲ್ಲಿ ನಾವು ಹಮ್ಮಿಕೊಳ್ತೀವಿ. ಇವತ್ತು ಪ್ರಾರಂಭಿಕವಾಗಿ ಈ ಒಂದು ಜಲಾನಯನ ಒಂದು ಕಾರ್ಯಕ್ರಮ ಕವಡಿಮಟ್ಟಿ ಮತ್ತು ಕುಂಟೋಜಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಾಲ್ಕರಿಂದ ಐದು ಗ್ರಾಮಗಳಲ್ಲಿ ಈ ಒಂದು ಯೋಜನೆ ಪ್ರದೇಶ ಇದೆ. ಈ ಯೋಜನೆ ಬಂದಿದೆ ಅಂತಕ್ಕಂಥ ಒಂದು ಅರಿವು ಮತ್ತು ಏನು ತಿಳುವಳಿಕೆ ಒಂದು ನಮ್ಮ ರೈತ ಬಾಂಧವರಿಗೆ ಬರಬೇಕು. ಈ ಒಂದು ಯೋಜನೆ ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದೆ ಅಂತ ತಿಳ್ಕೊಳ್ಳೋಕೆ ನಾವು ಇವತ್ತು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾರ್ಯಕ್ರಮ ಕೂಡ ಒಂದು. ಅದನ್ನು ಜಲನಯ ಮಹೋತ್ಸವ ಮುಖಾಂತರ ನಾವು ಇವತ್ತು ಈ ಒಂದು ಗ್ರಾಮದಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಕಾರ್ಯಕ್ರಮದ ಅಂಗವಾಗಿ ಗ್ರಾಮದಲ್ಲಿ ಶಾಲಾ ಮಕ್ಕಳು ಕೃಷಿ ಇಲಾಖೆ ವತಿಯಿಂದ ಜಾಗೃತಿ ಜಾಥಾ, ಕುಂಭಮೇಳ ಮತ್ತು ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆ ಮಾಡಿದರು. ರೈತರಿಗೆ ಕೃಷಿ ಪರಿಕರಗಳನ್ನು ವಿತರಿಸಲಾಯಿತು. ಕೃಷಿ ಇಲಾಖೆ ವತಿಯಿಂದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ತೊಂಬತ್ತೆರಡು ಡೆಸ್ಕ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕವಡಿಮಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಕುಂತಲಾ ಹಂಡ್ರಗಲ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಎಸ್ ಡಿ ಬಾವಿಕಟ್ಟಿ, ತಾಲೂಕು ಬಿಇಒ ಬಿಎಸ್ ಸಾವಳಗಿ, ಹಿರಿಯ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಆರ್ಟಿ ಹಿರೇಮಠ್, ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ್ ಪಾಟೀಲ್, ಮುಖಂಡರಾದ ಸಂಗನಗೌಡ ಪಾಟೀಲ್, ಚಂದಾಲಿಂಗ್ ಹಂಡ್ರಗಲ್, ಸಿದ್ದರಾಮಪ್ಪ ವಾಲಿಕಾರ್, ಕೃಷಿ ಇಲಾಖೆ ಅಧಿಕಾರಿಗಳಾದ ಅರವಿಂದ್ ಹೂಗಾರ್, ಸೋಮನಗೌಡ ಬಿರಾದಾರ್, ಗೋವಿಂದ ರೆಡ್ಡಿ ಮದಿಕ್ನಾಳ್, ಮಹೇಶ್ ಮಹೇಶ್ ಜೋಶಿ, ಅಶೋಕ್ ಕಾಂಬ್ಳೆ ಹಾಗೂ ಕೃಷಿ ತಾಂತ್ರಿಕ ಅಧಿಕಾರಿಗಳಾದ ರಾಜೇಶ್ವರಿ ನಾಡಗೋಡ್, ಮುಬೀನಾ ಸುಪೇಗಾರ್ ಮತ್ತು ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕ ಎಎಂ ಸಾವಳಗಿ ಉಪಸ್ಥಿತರಿದ್ದರು.